ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಮ್ಮ ವಿಡಿಯೋ ನೀವು ಮೊದಲನೇ ಸಲ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಜಾಜಿ ಮಲ್ಲಿಗೆ ಇದರಲ್ಲಿ ತುಂಬ ಆಗ್ತದೆ. ಈಗ ಎಲ್ಲ ಚಿಗುರಿದೆ, ಇನ್ನು ಮಳೆ ಬೀಳುವಾಗ ಒಳ್ಳೆಯದಾಗ್ತದೆ ನೋಡಿ, ತುಂಬ ಸಿಗ್ತದೆ ಆಗ. ಇಲ್ಲಿ ನೋಡಿ, ಒಂದು ಲಿಂಬೆ ಆಗಿದೆ, ಒಂದು ಎರಡು ಮೂರು ಇದೆ. ಇದೆ ತುಂಬ, ಎಡೆ ಎಡೆಯಲ್ಲಿ ಕಾಣುವುದಿಲ್ಲ ಅದು. ನೋಡಿ ನೋಡಿ, ಇದು ಸುವರ್ಣಗಡ್ಡೆದು ಗಿಡ. ಇಲ್ಲೊಂದಿದೆ, ಅಲ್ಲಿ ಒಂದಿದೆ. ನೋಡಿ, ಇಲ್ಲಿ ಜಂಬು ನೇರಳಾಗಿದೆ, ಹಣ್ಣಾಗಲಿಲ್ಲ ಕಾಯಿ. ನೋಡಿ, ಇಲ್ಲಿ ಎರಡು ದೊಡ್ಡದಾಗಿದೆ, ಅದರೊಳಗೆಲ್ಲ ನೀರು ಹೋಗಿದೆ, ಅದು ಹೊಡೆದಿದೆ ಮಳೆಗೆಲ್ಲ ನೀರು. ನೋಡಿ, ಇಲ್ಲಿ ಎಷ್ಟು ಬಿದ್ದಿದೆ ನೋಡಿ, ಅವರು ಯಾರು ಕೂಡ ತಿನ್ನೋದಿಲ್ಲ. ನೋಡಿ, ತುಂಬ ಇದೆ ನೋಡಿ, ಇಷ್ಟೇ ಚಿಕ್ಕ ಗಿಡ ಇದರಲ್ಲೇ ಆಗಿದೆ ನೋಡಿ. ಸಂಗೀತ ನೋಡಿ, ಇದು ಮಕ್ಕಳಿಗೆ ಮದ್ದಿಗೆಲ್ಲ ಆಗ್ತದೆ, ಕಫ ಎಲ್ಲ ಇದ್ದರೆ. ನೋಡಿ, ಇಲ್ಲಿ ಪೈನಾಪಲ್ ಆಗಿದೆ, ಒಂದೇ ಇದೆ. ಒಯ್ ನುಸ್ತ್ಯಾಕ ಬುರಂಟೆ ಆಂಟಿ. ಗಲ್ಚೆ. ನೋಡಿ, ಇಲ್ಲಿ ಪೇರಳೆ, ಇದು ಕಶಿ ನೋಡಿ. ನೋಡಿ, ಇಲ್ಲಿ ಪೇರಳೆ ದೊಡ್ಡದಿದೆ, ಇದು ಕಶಿ, ತುಂಬ ಇದೆ ಮರದಲ್ಲಿ.
ಕ್ಲಿಯರ್ ಫುಲ್ ಬಂದ್.
ಇದು ಪೇರಳೆ ಇಲ್ಲಿ, ಇದು ಕಶಿ ನೋಡಿ, ಇಲ್ಲಿ ಕೂಡ ಇದೆ. ತುಂಬ ಒಳ್ಳೆಯದಾಗ್ತದೆ, ಸ್ವೀಟ್ ಇದೆ ನೋಡಿ. ಅಲ್ಲಿ ನೋಡಿ, ಒಂದು ದೊಡ್ಡದು ತಿಂದಿದೆ ಬಾವಲಿ. ತುಂಬ ಇದೆ ಚಿಕ್ಕ ಚಿಕ್ಕದಾಗಿ ನೋಡಿ, ಕೆಲವು ಬಿದ್ದಿದೆ ನೋಡಿ ಇಲ್ಲಿ. ಇದೆಲ್ಲ ಚಿಕ್ಕ ಚಿಕ್ಕದು, ಇದು ಸ್ವಲ್ಪ ದೊಡ್ಡದಾಗುವಾಗಲೇ ಸ್ವೀಟ್ ಇರ್ತದೆ, ತಿನ್ಬೋದು. ನೋಡಿ, ಹೂವಾಗಿದೆ ನೋಡಿ. ಬಾವಿಯಲ್ಲಿ ನೀರು ನೋಡಿ ಎಷ್ಟು ಮೇಲೆ ಬಂದಿದೆ ಮಳೆಗೆ. ಇದರಲ್ಲಿ ಚಿಕ್ಕ ಚಿಕ್ಕ ಮೀನಿದೆ, ಆದರೆ ಕಾಣುವುದಿಲ್ಲ. ನೋಡಿ ಎಷ್ಟು ಮಲ್ಲಿಗೆ ಆಗಿದೆ ನೋಡಿ. ತುಂಬ ಒಳ್ಳೆ ಪರಿಮಳ ಮಲ್ಲಿಗೆಯದ್ದು.
ಇಲ್ಲಿ ನೋಡಿ ಕ್ಯಾನ್ಸರ್ ಫ್ರೂಟ್ನ ಗಿಡ ನೋಡಿ ಇಲ್ಲಿ ರೋಷನ್. ಇಲ್ಲಿ ನೋಡಿ ತಜಂಕ್ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ಈಗ ಪದಾರ್ಥ ಮಾಡುವ ಟೈಮ್ ಇದು, ಸ್ವಲ್ಪ ದೊಡ್ಡದಾಗದೆ ಪದಾರ್ಥ ಮಾಡ್ತೇವೆ. ಇದಕ್ಕೆ ಹಲಸಿನಕಾಯಿಯ ಬೀಜ ಹಾಕಿ ತುಂಬ ಒಳ್ಳೆಯದಾಗ್ತದೆ.
माही आवे पलकों में तेरे खुद जावे, अंबर आवे गुला गुला।
ಇದು ನೋಡಿ ಸೀತಾಫಲ ಆಗಿದೆ ನೋಡಿ, ಒಂದೆರಡು ಮೂರು ನಾಲ್ಕು ಐದು ಇದೆ. ಚಿಕ್ಕ ಗಿಡ ಇದು ನೋಡಿ, ಚಿಕ್ಕ ಗಿಡದಲ್ಲಿ ಆಗಿದೆ. ಇದು ದಾಳಿಂಬೆ ಗಿಡ, ಇದರಲ್ಲಿ ಆಗಲಿಲ್ಲ. ಇದು ರಾಮಫಲ, ಇದರಲ್ಲಿ ಚಿಕ್ಕ ಚಿಕ್ಕ ಹೂ ಬಿಟ್ಟಿದೆ, ಇನ್ನಾಗಬೇಕಷ್ಟೇ ಕಾಯಿ. ನೋಡಿ ಚಿಕ್ಕ ಚಿಕ್ಕದಿದೆ ತುಂಬ. ಇಲ್ಲಿ ನೋಡಿ ಈ ಸೀನರಿ ನೋಡಲಿಕ್ಕೆ ಎಷ್ಟು ಚಂದ ನೋಡಿ, ಚಿಕ್ಕ ಚಿಕ್ಕ ಗಿಡಗಳು, ಮೋಡ ಕೂಡ ಆಗಿದೆ. ಇಲ್ಲಿ ನೋಡಿ ಬಾದಾಮಿನ ಮರ, ಇದರಲ್ಲಿ ಆಗಲಿಲ್ಲ, ಇನ್ನು ಆಗಬೇಕಷ್ಟೆ. ಕಾಡಿನಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಹೂ ಆಗ್ತದೆ, ಆದರೆ ಮನೆಯಲ್ಲಿ ಮಾತ್ರ ನೆಟ್ಟರೆ ಆಗೋದೇ ಇಲ್ಲ. ನೋಡಿ ಎಷ್ಟು ಚಂದ ಇದೆ. ಇದು ನೋಡಿ ತಿನ್ನುವ ಕಾಯಿ ತುಂಬ ಇದೆ. ಮುಂಚೆ ನಾವು ಶಾಲೆಗೆ ಹೋಗುವಾಗ ತುಂಬ ತಿಂತ ಇದ್ವಿ, ಈಗ ನೋಡಲಿಕ್ಕೆ ಇಲ್ಲ, ಭಾರಿ ಅಪರೂಪ ಆಗಿದೆ. ಚೂರಿ ಮುಳ್ಳುಕಾಯಿ ಇದೆ ಅಲ್ಲ, ಅದರ ಗಿಡ ನೋಡಿ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ ಚೂರಿ ಮುಳ್ಳುಕಾಯಿ. ತುಂಬ ನೀರು ನಿಂತಿದೆ ಕಾಡಿನಲ್ಲಿ, ಮಾರ್ಗದಲ್ಲಿ, ಕಾಡಿನ ಮಾರ್ಗದಲ್ಲಿ. ತುಂಬ ದಿವಸ ಆದಮೇಲೆ ನಾವು ಕಾಡಿಗೆ ಬಂದದ್ದು. ನೋಡಿ ಎಲ್ಲ ಗಿಡಗಳೆಲ್ಲ ಚಿಗುರಿದೆ ನೋಡಿ, ಮೋಡ ಕೂಡ ಆಗಿದೆ, ಕಪ್ಪು ಕಪ್ಪಾಗಿ ಆಗಿದೆ ನೋಡಿ. ಎಷ್ಟು ಹಸಿರು ಹಸಿರಾಗಿ ಚಂದ ಕಾಣ್ತದೆ ಅಂತೇಳಿಲ್ಲ.
ನಾಚಿಕೆ ಮುಳ್ಳು ಎಲ್ಲ ಎಲೆಗಳು ಮಡಚುತ್ತವೆ ನೋಡಿ. ನೋಡಿ, ಎಲ್ಲ ಮೇಯ್ತಾ ಇದೆ ಕಾಡಿನಲ್ಲಿ. ಅಂಬಡೆ ಮರ ಇದು ಆಗಿದೆ, ಆದರೆ ಕಾಣುವುದಿಲ್ಲ ನೋಡಿ. ಇಲ್ಲೊಂದು ಮೂರು ನಾಲ್ಕು ಕಾಣ್ತಾ ಇದೆ. ಅದು ಚಿಗುರಿದೆ ಅಲ್ವಾ, ಹಾಗೆ ಕಾಣುವುದಿಲ್ಲ ನೋಡಿ. ಓ, ಇಲ್ಲೊಂದು ನಾಲ್ಕು ಕಾಣ್ತಾ ಇದೆ.
Amazing, can this be real?
ನೋಡಿ, ನಮಗೆ ಇಷ್ಟು ಮೀನು ಸಿಕ್ಕಿತು ಆ ಬಲೆಯಲ್ಲಿ. ಈಗ ಸಂಜೆ ಹಾಕಿದ್ದು, ಆಗಲೇ ತೆಗೆದಿದ್ದಾರೆ ಅಂಕಲ್. ನೋಡಿ, ಈಗ ಗಂಟೆ 1:15 ಆದದಷ್ಟೇ ಜೋರು ಗಾಳಿ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಇದು ಬಿಡುವಾಗೆ ಕಾಣುವುದಿಲ್ಲ ಕಾಣಬೇಕು ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.